అతనికి వానికి రాజుగానికి
వాడు సైడ్ వాడేమో చైన్ అంటున్నాడు. ఇంకా వీడియో పెట్టినాను చూడు. ఏమవుతుంది? ఈ సైడ్ వస్తే పోతుంది చూడు.
నాకు రాదంగా.
అది ఈ సైడ్ వస్తే పోతుంది. ఏమవుతుంది? ఈడు పట్టుకో ఇట్లా.
నువ్వు పట్టుకో.
వాళ్ళు కనపడేటట్టు పెట్టు.
బోబ్రే నాకు వస్తుందా?
అంతే.
ఇప్పుడు చేయను, నా పెళ్ళి అయితే చేస్తా.
నువ్వెన్ని మళ్ళీ చేస్తావా? బాగుంది. ఎన్ని అరవై ఏళ్ళు పెళ్ళ.
వాళ్ళు మాట్లాడితే
అవతల అవతల వాళ్ళు మకాలు కనపడిపోయారా?
ಅಲ್ಲ, ಅವ್ರಿಗೆ ಎಲ್ಲಾದರೂ ಒಳ್ಳೆ ಹಾಸ್ಪಿಟಲ್ ಎಲ್ಲ
ಕೆಲ್ಸಕ್ಕೆ ಹೋಗ್ತಾರೆ ಅವ್ರು.
ಒಂದೇ ಥರ ಕೆಲಸಕ್ಕೆ ಒಬ್ಬರು ಸರ್ ಇಲ್ಲಿ ಇಷ್ಟು ಸರ್, ಒಬ್ಬರು ನಮ್ಮ ಕೆಲಸ ಕಲ್ಸಿಲ್ಲ.
ಇವಾಗ ಹೋಗ್ತಾರೆ.
ಇವಾಗ ಹೈದರಾಬಾದ್ ಕಲ್ಸಿ ಸರ್, ಇಲ್ಲಿ ಕೆಲಸ ಹೈದರಾಬಾದ್ ಕಲ್ಸಿ ನಮ್ಮ ಕಷ್ಟ ಐತೆ ಅಂತ.
ಅಲ್ಲ, ತಪ್ಪು ಅದು ಹಣ ಎಲ್ಲಿ ಹೋಗ್ಲಿಲ್ಲ, ಲೆಕ್ಕಾಚಾರ ಕೊಡೋದು ತಪ್ಪು ಕೊಟ್ಟಿದ್ದಾರೆ ಸರ್ ಇವ್ರು ಅಷ್ಟೇ. ಹಣ ಎಲ್ಲಿ ಹೋಗ್ಲಿಲ್ಲ, ಹಣ ಒಂದು ರೂಪಾಯಿ ಮೋಸ ಆಗಕ್ಕೆ ನಾನು ಬಿಡೋಲ್ಲ.
ಹೌದು ಸರ್. ಸರ್, ನೀವು ರೊಕ್ಕ ರೊಕ್ಕ ಕಟ್ತೀವಲ್ಲ ನಾವು, ಕಂಪ್ಯೂಟರ್ನಾಗ ಇರ್ತದಿಲ್ಲ ನೀವು? ಕಂಪ್ಯೂಟರ್ನಾಗ ಹೆಸರು, ಅವ್ರ ಹೆಸರು ಕಂಪ್ಯೂಟರ್ನಾಗ ಪ್ರಿಂಟ್ ಆಗಿರ್ತೈತೆ.
ಎಲ್ಲ ಸಿಗ್ತದೆ.
ಮತ್ತೆ ಅವ್ರ ಹೆಸರು ತೆಗೆದು ಆಗುತ್ತೆ ಸರ್, ಎಲ್ಲ ಲೀಸ್ಟ್ ಬರ್ತದೆ ಸರ್ ಅದ್ರಾಗ.
ಬರ್ತದಲ್ಲ.
ಲೀಸ್ಟ್ ತಂದು ಕೊಟ್ಟರೆ ಆಗತ್ತೆ. ಇದೇನು ಬೇರೆ ಏನಿಲ್ಲಲ್ಲ.
ಸಿಗ್ತದ. ಅಂದ್ರೆ ನಾವು ಈಗ ನಮ್ಮ ಕಂಪ್ಯೂಟರ್ ಸಿಗೋದನ್ನ ನೀವೇನಂತೀರಿ, ಇದು ನೀವು ಬೇಕಾದ್ದು ಮಾಡ್ಕೊಂಡ್ ಬರ್ತೀರಿ ಅಂತೀರಿ. ಅದಕ್ಕೆ ನಿಮ್ಮ ಎದುರುಗಡೆ ಬುಕ್ಕಲ್ಲಿ ಇರೋದನ್ನ ಲೆಕ್ಕ ಕೊಡ್ತೀವಿ ನಾವು. ಈಗ ಇಲ್ಲಿ ಬನ್ನಿ, ನಿಮಗೆ ತೋರಿಸ್ತೇನೆ ನಾನು ಬೇಕಾದ್ರೆ.
ನಮಗೆ
ಇಲ್ಲಿ ಬರ್ರಿ.
ಅಲ್ಲ, ನಮಗೆ ಲೆಕ್ಕ ಬೇಕು ಸರ್ ಅಂದ್ರೆ ಕಂಪ್ಯೂಟರ್ನಾಗ ಕೊಟ್ಟರೆ ಆಗುತ್ತೆ, ಸಿಗ್ತತೆ. ನಾವು ಎಷ್ಟು ಕಟ್ತೀವಿ, ಎಷ್ಟು ಬಡ್ಡಿ ಬೀಳ್ತೈತೆ, ಎಷ್ಟು ಎಲ್ಲಿ ಎಷ್ಟು ಎಷ್ಟು ಬರ್ತೈತೆ.
ಒಟ್ಟು ಎಷ್ಟು ಕಟ್ಟಿದ್ದಾರೆ?
ಏಯ್ ಏಯ್.
ನೀವು ಹೇಗೆ ಎಂಬತ್ತು ಸಾವಿರ ಅಷ್ಟೇ ಕಟ್ಟರ ಅಂತ ಹೇಳಿದ್ರಿ? ಹೆಂಗೆ ಹೇಳಿದ್ರಿ ನೀವು?
ಎಂಬತ್ತು ಸಾವಿರ ಅಂತ
ಇವ್ರಂದ್ರು ರಾಮಣ್ಣ ಎಂಬತ್ತು ಸಾವಿರ.
ಸರ್, ಅವ್ರು ಕ್ಯಾಲ್ಕುಲೇಟ್ ಮಾಡಿದಾರ ಸರ್.
ಹೌದಲ್ಲ?
ఎనభై ఐదు వేల రూపాయలు నీకు బాకీ
ಸಾವಿರ ಸಾಲ ಮುಟ್ಟಿದೆ ಅಂತ ಅಷ್ಟೇ.
ಯಾರು?
ರಿಮೈನಿಂಗ್ ಬಂದು ಅದು ಇಂಟ್ರೆಸ್ಟ್ ಅಂತ ಹೇಳಿದ್ರು.
ನೀವು ನನ್ನ ಕತೆ ಅವ್ನಿಗೆ ಕಲ್ಸಿದ್ದೀನಿ ನಾನು ಲೆಕ್ಕ ಕೊಡಿ ಲಿಂಗರಾಜ.
ಎರಡು
ರೊಕ್ಕ ಕೊಟ್ಟು
ಚಪ್ಪರು ನೀನೆಲ್ಲ ನಿಮಗೆ ಕಲಿಸ್ಲಿಲ್ಲ, ಬಂದು ಹಾಕೋರು ನಾಲಾಯಕ. ಕೆಲಸನೇ ಕಲಿಸಿಲ್ಲ ನಿಮಗೆ. ಮೂರು ವರ್ಷ ಕತ್ತಿಗಿತ್ತಿ ಕಾರ್ಯ ಅಂತ. ಜ್ಯೋತಿ ಯಾರು?
ನಾನೇ ಸರ್.
ನೀವು ಬಿಡ್ರಿ. ಹಾಂ, ಜ್ಯೋತಮ್ಮ.
కూర్చో, కూర్చో, కూర్చో.
ನೆಕ್ಸ್ಟು ದುರ್ಗಮ್ಮ. ಯಾರು ದುರ್ಗಮ್ಮ?
ನಾನೇ ಸರ್.
ಹಾಂ,
నాకు ప్రాబ్లం.
ಅಷ್ಟು ಗೊತ್ತಿದ್ದ ನಂತರ ಮತ್ತೆ ಇವ್ರದ್ದು ಯಾಕೆ ಎಲ್ ಐ ಸಿ ರಿನ್ಯೂವಲ್ ಮಾಡಿದ್ರಿ ಮಾರಾಯ ನೀವು?
ಮೊನ್ನೆ ಅದು ಇದು ಮಾಡಿ ಸರ್, ಕೊಟ್ಟ ಮೇಲೆ ಇದು ಮಾಡಿದ್ದಾರೆ.
ಹಾಂ, ಅವರೇ ಒಪ್ಪಿಕೊಂಡಿದ್ದಲ್ಲ.
కూర్చో కూర్చో.
ಈ ಹತ್ತು ಲಕ್ಷ ನಾಲ್ಕು ಸಾವಿರದ ನಲವತ್ತ್ಮೂರು ಸಾವಿರದ ನಾನ್ನೂರ ಅರವತ್ತ್ಮೂರು ರೂಪಾಯಿ ನಿಮ್ಮದೇ.
మేడం కూర్చుంటావా? పోయింది.
అమ్మ ఇరుగన పేను మరి అట్లా.
ಹೇಳಿ ಲಕ್ಷ್ಮಮ್ಮ, ಏನಾಗಬೇಕು?
సార్ ನಾನು ಒಂದು లక్ష డెబ్బై ఐదు వేలు కట్టినాను.
ಹ್ಞೂ, ಹೇಗೆ ಕನ್ನಡನೇ ಮಾತಾಡ್ಬೇಕಮ್ಮ?
ఒక్క లక్ష డెబ్బై ఐదు వేలు. ಕನ್ನಡನೇ ಮಾತಾಡ್ಬೇಕಂದ್ರೆ ಕನ್ನಡ ಬರೋದಿಲ್ಲ ಸರ್ ನನಗೆ.
ಯಾಕೆ ಬರಲ್ಲ?
నా ప్రాబ్లం ನಂದೈತೆ, దబ దబ మాట్లాడేకి రాదు.
ಹಾಂ ಹಾಂ,
ಕನ್ನಡ మాట్లాడాలంటే ಕನ್ನಡ మాట్లాడేకి రాదు, ಬರೋದಿಲ್ಲ.
ಬರಲ್ವಾ? ಹಾಂ ಹಾಂ
ಸ್ವಲ್ಪ ಸ್ವಲ್ಪ ಬರ್ತೈತೆ, అది ఏ ఎట్లా వస్తుందో తెలియదు.
ಹಾಂ ಹಾಂ,
తెలుగు ಅಂದರೆ ಬೇಸ್ ಮಾತಾಡ್ತೀನಿ, ಕನ್ನಡ అంటే ಇಲ್ಲ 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 మా ಬರೋದಿಲ್ಲ ನನಗೆ.
ಕನ್ನಡ ಬರ್ತದ, ಚಂದ ಮಾತಾಡ್ತಿರಲ್ಲ. ಹಾಂ ಹಾಂ, ಹೇಳಿ, ಎಷ್ಟು ಎಷ್ಟು ತೊಗೊಂಡಿದ್ರಿ ಇವರು?
ఒక లక్ష డెబ్బై ఐదు వేలు కట్టినాను సార్ నేను. రెండు లక్షలు తీసుకున్నాను, రెండు సంవత్సరాలు అయింది. నేను నేను చెప్పేది వినాలి సార్.
ಎಷ್ಟು ಸಾಲ ತಗೊಂಡಿದ್ದಾರೆ?
నువ్వు చెప్పినది ఆయన చెప్తాడు. ಎರಡು లక్ష
ಹಾಂ, ಅವ್ರು ಏನು ಹೇಳ್ತಾ ಇದ್ದಾರೆ?
ಎಪ್ಪತ್ತು ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಕಟ್ಟಾಯ.
ಅವರು ಏನು ಹೇಳ್ತಾ ಇದ್ದಾರೆ ಹೇಳಿ?
ನಾವು ಜಾಸ್ತಿ ಕಟ್ಟಿದ್ದೀವಿ, ಕಡಿಮೆ ತೋರಿಸ್ತಾ ಇದೆ ಅದರಲ್ಲಿ ಅಂತ ಹೇಳಿ.
ಜಾಸ್ತಿ ಕಟ್ಟಿದ್ದೇವಿ.
ಕಡಿಮೆ ತೋರಿಸ್ತಾ ಇದ್ದಾರೆ.
ಹಾಂ, ನೀವು ಲೆಕ್ಕ ಕೊಡ್ಲಿಲ್ವಾ?
ಕೊಟ್ಟಿದ್ದು ಸಾರು ಕೂಡ ಕೊಟ್ಟರು.
ಹಾಂ, ಕುತ್ಕೊಳ್ಳಿ, ಕುತ್ಕೊಂಡು ಮಾತಾಡಿ. ಹ್ಞೂ, ಏನ ಏನಾಗಿದೆ ಇದಕ್ಕೆ ಲೆಕ್ಕ? ಓಣ ಏನಾಗಿದೆ?
ಸರ್, ಲೆಕ್ಕಾಚಾರ ಕೊಟ್ಟಿದ್ದೀನಿ ಸರ್, ಹೋದ ಸಲ ಇದು ಮಾಡಿದ್ದೇನೆ. ಇನ್ನು ಅವ್ರದ್ದು ಪ್ರತಿ ದಿವಸ ಅವ್ರದ್ದು ಏನೈತೆ ಲೆಕ್ಕಾಚಾರ ಅಲ್ಲಿ ಲೆಕ್ಕ ಮಾಡಿದ್ದೀನಿ ಸರ್.
ಹೇಗೆ ಕೊಟ್ರಿ ಲೆಕ್ಕ? ಹಾಂ, ಸಾಲ ತಗೊಂಡ ದಿನದಿಂದ ಅವರು ಪ್ರತಿ ವಾರ ವಾರ ಎಷ್ಟೆಷ್ಟು ಕಟ್ಟಿದ್ದಾರೆ ಅನ್ನುವಂಥದ್ದನ್ನು ನೀವು ಕೊಟ್ಟಿದ್ದೀರಾ?
ವಾರ ಎಷ್ಟು ಎಷ್ಟು ಕಟ್ಟಿದಾರಿಂದ ಎಷ್ಟು ಕಟ್ಟಿದ್ದಾರೆ, ಎಷ್ಟು ಕಟ್ಟಿದ್ದಾರೆ ಅಂತ ಇದು ಮಾಡಿ ಕೊಟ್ಟಿದ್ದೀನಿ ಸರ್. ಹಾಂ, ಬರ್ದೇನೆ ಸರ್, ಬರೋದು ಲೆಕ್ಕಾಚಾರ ಮಾಡಿ ಅವ್ರ ಮಗನ ಕಡೆಯಿಂದ ಲೆಕ್ಕ ಮಾಡ್ಕೊಂಡು ಬರೀತೀವಿ.
ಎಲ್ಲಿ ಬರೆದು ಕೊಟ್ರಿ?
ಇಲ್ಲ సార్, అది ಚೆನ್ನಾಗಿ ಮಾಡಲಿಲ್ಲ.
ಏನು
దానికేముంది, పేపర్ పేపర్ లెక్క చేయమని దానికేముంది?
ఆ, పేపర్ పేపర్ లెక్క చేయండి సార్. నా
అಲ್ಲ సార్, ನೀವು కంప్యూటర్నాಗ
ಅಲ್ಲ,
కట్టింది నాది నీ వాళ్ళు
ಬರ್ದಿರಲ್ಲ, ನೀವು ಕಂಪ್ಯೂಟರ್ನಾಗ ಬರ್ದಿರಲ್ಲ ತಿಂಗಳು ತಿಂಗಳಿಗೆ, ಅದು
ಪೇಪರ್ ಪೇಪರ್ ಲೆಕ್ಕ ನಿಮ್ಮ ಮಗನ ಕ್ಯಾಲ್ಕುಲೇಷನ್ ಆ ತಿಂಗಳಿಗೆ ನಾವು ಎಷ್ಟು ಕಟ್ಟೀವಿ, ಇದ್ರಾಗ ಬಸ್ಗೆ ಎಷ್ಟು ಹೋಗೈತೆ, ಆ ಮಕ್ಕಳಿಗೆ ಎಷ್ಟು ಹೋಗೈತೆ,
ಹಾಂ,
తర్వాత మాట్లాడదాం.
ನಿಮಗೆ ಚೀಟಿ ಕೊಟ್ಟವಲ್ಲ ನಾವು, ಮರ್ಪಾತಿ ಚೀಟಿ ಕೊಟ್ಟಿದ್ದಲ್ರಿ.
ಯಾವ್ದು ಬರ್ತದೆ?
ಇಲ್ಲಿ ವಿ ಎಲ್ ಯಾರು?
ಇವರು
ಅಲ್ಲ, ನಿಮ್ಗೆ ನಿಮಗೆ ನಾವು ಸ್ಪಷ್ಟವಾಗಿ ಹೇಳಿದ್ವಿ ಮೀಟಿಂಗ್ನಾಗ, ಹೌದಾ?
ಸರ
ಮರುಪಾವತಿ ಚೀಟಿ ಕಡ್ಡಾಯವಾಗಿ ಕೊಡ್ಬೇಕು ಅಂತ ಹೇಳಿ ಅಷ್ಟು ಬಬ್ಬೆ.
ಇಂದ
ನೀವು ನನ್ನ ಹತ್ರ ಮಾತಾಡಬೇಡಿ ಸಂಜು ಅವರೇ, ನನ್ಗೆ ಇದಕ್ಕೆ ಸಿಟ್ಟು ಬರೋದು. ನೀವು ಸುಮ್ಮನೆ ಏನೇನೋ ಕತೆ ಹೇಳ್ತೀರಿ, ಅದು ಆಗುದಿಲ್ಲ ನನಗ. ನಿಮಗೆ ಮರುಪಾವತಿ ಚೀಟಿ ಕೊಡ್ಲಿಕ್ಕೆ ಏನ್ ಕಷ್ಟ ಹೇಳಿ? ಹಾ, ಯಾಕೆ ಕೊಡ್ತಾ ಇಲ್ಲ?
పెన్ తీసుకో, పెన్ను తేపో.
ಕೊಡ್ಲಿಲ್ಲ ಯಾಕೆ ಇವ್ರದ್ದು? ನನಗೀಗ ಬೇಕು ಎಲ್ಲ ಸದಸ್ಯರದ್ದು, ನನಗೆಲ್ಲ ಬೇಕೀಗ ಅಷ್ಟೇ.
ಅದು ಮೊನ್ನೆ ಫಿಕ್ಸ್
ಸರ್, ಮರುಪಾವತಿ ಚೀಟಿ ಬಂದಿಲ್ಲ.
ನನಗೆ ಗೊತ್ತಿಲ್ಲ, ನನಗೆ ಮರುಪಾವತಿ ಚೀಟಿ ಬೇಕೀಗ ಎಲ್ಲರದು.
ಎಲ್ I C
sir, ಅದು ಬರ್ತಾನೆ ಅಂತ
ನನಗೆ ಗೊತ್ತಿಲ್ಲ, ನನಗೆ ಬೇಕೀಗ, ಏನ್ ಮಾಡ್ತೀವಿ ಮಾಡು.
ಸರ್, ಏನು ಬರ್ತಾರೆ
ನನಗೆ ಅದನ್ನ ಹೇಳ್ಬೇಡ್ರಿ ನೀವು. ಇವತ್ತಾಕೆ ಹೇಳ್ತೀರಿ ಅದನ್ನ?
ಕಳಿಸಿ
ನಿಮ್ ತಪ್ಪನ್ನು ಇಟ್ಕೊಂಡು ಜನರ ತಪ್ಪು ಹೇಳ್ತೀರಿ ನೀವು. ನಾಲಾಯಕರು ಕಟ್ಕೊಳಮ ಅಂದು. ನಿಮ್ಗೆ ಯಾಕೆ ಹೇಳಿಲ್ವಾ ನಾನು ಮರುಪಾವತಿ ಚೀಟಿ ಕೊಡ್ಬೇಕಂತ? ಎಷ್ಟು ಸರಿ ಹೇಳಿದೆ ನಾನು, ಯಾಕೆ ಕೊಡ್ಲಿಲ್ಲ ನೀವು?
ಸರ್. ಮರುಪಾವತಿ ಸರ್, ವಿ ಎಲ್ ಬರ್ತಾರೆ ಸರ್.
ವಿಯಲಿ ಬರ್ಲಿಲ್ಲ ನನಗೆ ಹೇಳ್ಬೇಕ್ರಿ.
ಸರ್, ಡಿ ಎನ್ ಜೊತೆ ಮಾತಾಡ್ಬೇಕು ಸರ್.
ನಾಟಕ ಎಲ್ಲ ಬೇಡ ನೀವು. ನೀವೇ ಮೇಲ್ವಿಚಾರಕರೇ ನಿಮ್ಮ ನಮ್ಮನ್ನ ಹಾಳು ಮಾಡ್ತಾ ಇರೋದು. ಹೇಳಿದ ಕೆಲಸ ಜವಾಬ್ದಾರಿ ತಗೊಂಡು ಮಾಡೋಲ್ಲ ನೀವು. ಅವ್ರು ಏನ್ ಕೇಳ್ತಾ ಇದ್ದಾರೆ? ನನಗೆ ವಾರದ ಬಡ್ಡಿ ಎಷ್ಟು, ಅಸಲು ಎಷ್ಟು, ನಂಗೆ ಲೆಕ್ಕ ಕೊಡಿ ಸರ್ ಅಂತ ಕೇಳ್ತಿದ್ದಾರೆ. ನನಗೀಗ ಮರುಪಾವತಿ ಚೀಟಿ ಬೇಕು, ನೀವು ಎಲ್ಲಿಂದ ತರ್ತೀರ ನನಗೆ ಗೊತ್ತಿಲ್ಲ, ನಾನು ಕೊಡೋ ಮಠ ಹೋಗಲ್ಲ ಇಲ್ಲಿಂದ, ತೊಗೊಂಡು ಬರ್ಬೇಕು.
ಅದು ನೋ ಅದು ಪ್ರಿಂಟ್ನಲ್ಲಿ ನೋಡಿದ್ರೆ ಬರ್ತಾ ಇಲ್ಲ ನೋಡಿ.
ನಾನು ಕಥೆ ಹೇಳ್ತೀರಿ ನೀವೆಲ್ಲ, ನಾನು ಜನರ ಸಮಸ್ಯೆನ ಹೇಳುದು.
ಎಲ್ I ಸಿದು ಒಂದೇ ಬಂದಿದೆ, ಅದು ಬರ್ತಾ ಇಲ್ಲ ನೋಡಿ.
ನೀವು ಡಿ ಎನ್ ಕೇಳಿದ್ರೆ
ಅಲ್ಲೇ ಕುಂತ್ಕೊಂಡು ಕಳಿಸಿ ನಾನು ಬಂದಿಲ್ಲ. ಅಲ್ಲಿ ಸಾವಿರ ರೂಪಾಯಿ
ನನಗೆ ಅದು ಬೇಡ, ಈಗ ತೊಗೊಂಡು ಬನ್ನಿ, ನೀವು ಎಲ್ಲಿ ಹೋಗಿ ತೊಗೊಂಬರ್ತೀರಿ ತೊಗೊಂಬರ್ರಿ, ನಂಗೆ ಬೇಕಂದ್ರೆ ಬೇಕು. ಅವ್ರು ಏನ್ ಕೇಳ್ತಾ ಇದಾರೆ ಕೇಳೋ ತಪ್ಪಿಲ್ಲ.
ಗಜಲಕ್ಷ್ಮಿ ಸಂಘದ್ದು ಅದು ಮರುಪಾವತಿ ಬರಲ್ಲ. ಅದಲ್ಲ ಸರ್, ಇನ್ನ ಒಂದು ಬಂದು ಒಂದು ಲಕ್ಷ ಐವತ್ತು ಸಾವಿರ ಲೋನ್ ಕಟ್ಟಲ್ಲ.
ಗಜಲಕ್ಷ್ಮಿ ಸಂಘದಲ್ಲಿ ಮರುಪಾವತಿ ಚೀಟಿ ಬರಲ್ವಾ ಈಗ?
ಅದ್ರಾಗ ಬಂದು ಎರಡು ಲಕ್ಷ ಸಾಲ ತಗೊಂಡಾರ. ಎರಡು ಲಕ್ಷ ಸಾಲ ತಗೊಂಡಿದ್ರೆ
ಏ ನೀವೆಲ್ಲ ಮೇಲ್ವಿಚಾರ ಕಾರ್ಯಕರ್ತರು ಹೋಗ್ರಿ ಅಂತ ನಾಲಾಯಕರು ಕಟ್ಕೊಂಬ. ನೀವೇನ್ ಕೆಲಸ ಮಾಡ್ರಿ ಯೋಜನೆಯಲ್ಲಿ, ನಿಮ್ಗೇನ್ ಗೊತ್ತದ ತಲೆ? ಸುಮ್ಮನೆ ಬಂದ್ಬಿಡ್ತೀರ ಹಂಗ ಒಟ್ಟ. ಗೊತ್ತಿಲ್ಲ ಅಂದ್ರೆ ಕೇಳ್ಬೇಕ, ಹೇಳ್ಬೇಕ ಅದನ್ನ. ಸರ್ ನಮಗಿಂಥದ್ದು ಆಗ್ತಾ ಇಲ್ಲ, ಗೊತ್ತಾಗ್ತಾ ಇಲ್ಲ, ಏನ್ ಮಾಡ್ಬೇಕು ಅಂತೇಳಿ.
ಸರ್, ಒಬ್ಬರು ಸುನೀತಾ ಅವ್ರದ್ದೊಂದು
ಇಡೀ ಒಲೆ ತೆಗೆದುಕೊಟ್ಟೆ ನಾನು, ಕೋಳೂರು ಮತ್ತು ಕೊರಲು ಬಂದಿದ್ದು. ಅವ್ರು ಕೇಳ್ತಿರೋದಕ್ಕೆ ನಾವು ಸ್ಪಷ್ಟವಾಗಿ ಕೊಟ್ರೆ ಮುಗೀತಪ್ಪ. ಏನ್ ದೊಡ್ಡ ಮಹಾ ಏನ್ ಇದನ್ನ ನಮ್ಗೆ ಹೇಳಿಕ್ಕಾಗಲ್ವಾ ಗೌರಮ್ಮ ಅವ್ರು ನಿಮ್ಗೆ?
ఏంటి మేడం చేయండి.
ಇಲ್ಲ ಸರ್, ಹೋಗಿದ್ರು ತೆಗ್ಸ್ಕೊಂಬರಕ್ಕೆ ಇವಾಗ ಬಂದಿಲ್ಲ, ತೆಗಿಯೋಕೆ ಬಂದಿಲ್ಲ.
ಬೇಡ ಬೇಡ.
ಯಾರ್ರೀ ಅವರು ಬರ್ದಿದ್ದವರು?
రండి, సునీతమ్మని ఉంటారు పిలుచుకో జొతి
ನಾಲಾಯಕರವರು ವಿ ಎಲ್ಲಿ. ಮನೆ ಅವ್ರು ಕೇಳೋದ್ರಲ್ಲಿ ತಪ್ಪೇನಿದೆ?
అందరూ ఉండాల.
ಅವ್ರು ಏನ್ ಗೆದ್ದಿದ್ದಾರೆ? ನನಗೆ ವಾರಕ್ಕೆ ನಾನು ಕಟ್ಟಿದ ಬಡ್ಡಿ ಎಷ್ಟು, ಅಸಲು ಎಷ್ಟು, ನಂಗೆ ಲೆಕ್ಕ ಕೊಡಿ ಅಂತ ಗೆದ್ದಿದ್ದಾರೆ. ತಪ್ಪ ಅದು ನಿಮಗೆ? ಮತ್ತೆ ನಾವ್ರದ್ದು ನಿಮ್ದಾದ್ರ ರೊಕ್ಕ ಅವ್ರದ್ದಾದ್ರ ರೊಕ್ಕ ಅಲ್ಲ ಏನ? ಯಾರು ವಿ ಎಲ್ಲಿ ಯಾರಿಲ್ಲಿ ಎಲ್ಲಿದ್ದಾಳ ಅವರು? ಹಾ ಹೋಗ್ರಿ ಅಲ್ಲಿ, ಯಾರೊಬ್ರು ಹೋಗ್ರಿ.
ಅವ್ನು ರಿಸೀವ್ ಮಾಡ್ತಿಲ್ಲ ಮಾರಾಯ, ಅರ್ಜೆಂಟ್ ಐತಿಲ್ಲ ಸರ್ ಅಲ್ಲ.
ಅಲ್ಲ ಅಣ್ಣ, ಅಣ್ಣ.
ಸುಮ್ಮನೆ ಜನರು ಹಾಗೆ ಹೀಗೆ ನಿಮ್ದು ಲೆಕ್ಕಾಚಾರ ನೀವೇ ನಿಮ್ಗೆ ಗೊತ್ತಿಲ್ಲ, ಮಾತಾಡ್ತೀರಿ ಅಷ್ಟೇ.
ಎಲ್ಲಂటే ವಿಲೇಜ್ లీడరా?
ಅವ್ರು ಸಾಲ ತಗೊಂಡಿದ್ದು ಅದಿಂದ ಈಗ ಪ್ರೆಸೆಂಟ್ ಸಾಲ.
ನಿಮಗೆ ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ಕೊಟ್ಟಿಲ್ವಾ ಲಕ್ಷ್ಮಮ್ಮ?
ಏನು ಕೊಟ್ಟಿಲ್ಲ.
ತೊಂಬತ್ತಾರು.
ಕೊಟ್ಟಿಲ್ಲ.
ಹ್ಞೂ
ಮತ್ತೆ ಅಲ್ಲಿದೆ ಅಲ್ಲ ಅದು.
ಹಾಂ, ಇನ್ನೊಂದು ಮಾಡ್ತಾರೆ.
ಸರ್, ಇದು ಎಲ್ I C
ನಲವತ್ತ್ಮೂರು ಎಪ್ಪತ್ತಾರು ಹತ್ತು.
ಏ ಅಮ್ಮ ತಾಯಿ ತೊಗೊಂಡ್ ಬಾ ಈ ಕಡೆ.
ಹಾಂ, ನಲವತ್ತ್ಮೂರು ಎಪ್ಪತ್ತಾರು ಹತ್ತು.
ಆ ಎಲ್ ಎಸ್.
ಇದು ನಿಮ್ದೇ ಅಲ್ಲ?
ಎಪ್ ಇದು ಇಪ್ಪತ್ನಾಲ್ಕು ಐದು ಇಪ್ಪತ್ತ್ಮೂರು.
ಜ್ಞಾನ ಜ್ಯೋತಿ. ಹಲೋ,
ಹ್ಞೂ.
ಎಲ್ಲಿದ್ರಿ ಮಂಜುನಾಥ್ರೆ? ಹೌದಾ, ಇದು ನನಗೆ.